ಎಲ್ರಿಗೂ ನಮಸ್ಕಾರಗಳು. ಜೀವ ಉಳಿಸುವ ಅತ್ಯುತ್ತಮ ಮಾನವೀಯತೆಯ ಹಾಗೂ ಮಹತ್ವದ ಕಾರ್ಯವಾದ ರಕ್ತದಾನ ಕುರಿತು ಮಾತನಾಡಲು ನನಗೆ ತುಂಬಾ ಸಂತೋಷವಾಗ್ತಾ ಇದೆ. ಪ್ರತಿದಿನ ಅಪಘಾತ ಪೀಡಿತರು, ರಕ್ತ ದೋಷಗಳಿಂದ ಬಳಲುತ್ತಿರುವ ಮಕ್ಕಳು, ಹೆರಿಗೆಯ ಸಮಯದ ತಾಯಂದಿರು ಸೇರಿದಂತೆ ಅನೇಕರಿಗೆ ಜೀವ ಉಳಿಸಲು ರಕ್ತದಾನದ ಅವಶ್ಯಕತೆವಿದೆ. ನಾವೆಲ್ಲರೂ ಅವರಿಗಾಗಿ ನೀಡುವ ಒಂದು ಯೂನಿಟ್ ರಕ್ತವು ಕೇವಲ ಚಿಕಿತ್ಸೆ ಮಾತ್ರವಲ್ಲ, ಅದು ಜೀವನಾಡಿಯಾಗಿ ಭರವಸೆಯ ಒಂದು ಹನಿಯಾಗಿರುತ್ತದೆ. ರಕ್ತದಾನವು ಸರಳ, ಸುರಕ್ಷಿತ ಮತ್ತು ಸಂಪೂರ್ಣ ವೈದ್ಯಕೀಯ ಕಾಳಜಿಯೊಂದಿಗೆ ನಡೆಯುವ ಕಾರ್ಯ. ದಾನಿಗಳಾಗಿ ನೀವು ತೋರಿಸುವ ಮಾದರಿ ಇನ್ನೂ ಅನೇಕರಿಗೆ ಪ್ರೇರಣೆಯಾಗಲಿದೆ. ಈ ಮಹತ್ವದ ಉದ್ದೇಶಕ್ಕೆ ರೂಪ ನೀಡಲು ನಾನು ನಿಮ್ಮೆಲ್ಲರನ್ನು ಡ್ರಾಪ್ ಆಫ್ ಹೋಪ್ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಳುವಂತೆ ಆಹ್ವಾನಿಸುತ್ತೇನೆ. ಈ ಶಿಬಿರವನ್ನು ಎಸ್ ಎಸ್ ಕೆ ಟ್ರಸ್ಟ್ ವಿದ್ಯಾರ್ಥಿ ಘಟಕದ ಸಹಯೋಗದಲ್ಲಿ ಸೆಪ್ಟೆಂಬರ್ ಹತ್ತೊಂಬತ್ತರಿಂದ ಮೂವತ್ತರವರೆಗೆ ಬಾಪೂಜಿ ಎಜುಕೇಷನ್ ಅಸೋಸಿಯೇಷನ್ನ ಹತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ಆಯೋಜಿಸಲಾಗಿದೆ. ಸೆಪ್ಟೆಂಬರ್ ಹತ್ತೊಂಬತ್ತರಂದು ನಾನು ವಿದ್ಯಾಭ್ಯಾಸ ಮಾಡಿದಂತಹ ನನ್ನ ವಿದ್ಯಾಸಂಸ್ಥೆ ಬಾಪೂಜಿ ಡೆಂಟಲ್ ಕಾಲೇಜ್ ಮತ್ತು ಆಸ್ಪತ್ರೆಯಲ್ಲಿ ಸ್ವತಃ ರಕ್ತದಾನ ಮಾಡಲಿದ್ದೇನೆ. ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಗಳು ತಮ್ಮ ತಮ್ಮ ಸಂಸ್ಥೆಗಳಲ್ಲಿ ನಿಗದಿತ ದಿನಾಂಕಗಳಲ್ಲಿ ಬಂದು ರಕ್ತದಾನ ಮಾಡುವಂತೆ ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೇನೆ. ಈ ವರ್ಷದಿಂದ ನಾವು ದಾನಿಗಳಾಗಿ ವಿಶೇಷ ಕಾರ್ಯಕ್ರಮ ಪರಿಚಯಿಸ್ತಾ ಇದ್ದೇವೆ. ರಕ್ತದಾನ ಮಾಡಿದ ದಿನದಿಂದ ಒಂದು ವರ್ಷದೊಳಗೆ ದಾನಿ ಅಥವಾ ಅವರ ಪೋಷಕರು ಅಥವಾ ಸಹೋದರ ಸಹೋದರಿಯರು ರಕ್ತದ ಅಗತ್ಯವಿದೆ, ಅವರಿಗೆ ಒಂದು ಯೂನಿಟ್ ರಕ್ತ ಉಚಿತವಾಗಿ ನೀಡಲಾಗುತ್ತದೆ. ಈ ಶಿಬಿರದಲ್ಲಿ ರಕ್ತದಾನ ಮಾಡುವಂತಹ ಪ್ರತಿಯೊಬ್ಬರಿಗೂ ಡೋನರ್ ಕಿಟ್ ಕೂಡ ನೀಡಲಾಗುತ್ತದೆ. ಅವರ ಈ ಸತ್ಕಾರ್ಯಕ್ಕಾಗಿ ಒಂದು ದಿನದ ವಿಶ್ರಾಂತಿ ಕೂಡ ನೀಡಲಾಗುತ್ತದೆ. ಪ್ರತಿ ಎರಡು ಸೆಕೆಂಡಿಗೆ ಭಾರತದಲ್ಲಿ ರಕ್ತದ ಅವಶ್ಯಕತೆ ಉಂಟಾಗುತ್ತದೆ. ಪ್ರತಿ ದಿನ ಸುಮಾರು ಹನ್ನೆರಡು ಸಾವಿರ ಮಂದಿ ರಕ್ತದ ಕೊರತೆಯಿಂದ ಜೀವ ಕಳೆದುಕೊಳ್ತಾ ಇದ್ದಾರೆ. ನಾವೆಲ್ಲರೂ ಒಟ್ಟಾಗಿ ರಕ್ತದ ಕೊರತೆಯಿಂದ ಜೀವಹಾನಿಯನ್ನು ತಡೆಯೋಣ. ನೀವು ರಕ್ತದಾನ ಮಾಡಿದ ದಿನವನ್ನು ಮರೆಯಬಹುದು, ಆದರೆ ಅಗತ್ಯ ಇರುವವರು ತಮ್ಮ ಜೀವನ ಪರ್ಯಂತ ನೆನಪಿನಲ್ಲಿ ಇಟ್ಕೊಳ್ತಾರೆ. ನಾವು ನಮ್ಮ ಸಮಾಜಕ್ಕೆ ಕೊಡುವಂತಹ ಅತ್ಯಂತ ಶ್ರೇಷ್ಠ ಕೊಡುಗೆ ರಕ್ತದಾನವಾಗಿದೆ. ಆದ್ರಿಂದ ರಕ್ತದಾನ ಮಾಡಿ ಮಾದರಿಯಾಗೋಣ ಬನ್ನಿ. ಧನ್ಯವಾದಗಳು.